Hi friends, welcome to Ganu Pakashale. ನಾನು ನಿಮಗೆ ಇವತ್ತು ತಂದಿರುವಂಥ ರೆಸಿಪಿ ಗುಲಾಬ್ ಜಾಮೂನು. ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ಗುಲಾಬ್ ಜಾಮೂನು. ಈ ಒಂದು ರೆಸಿಪಿನ ಮಾಡೋಕ್ಕೆ ನಾನಿಲ್ಲಿ ಬಳಸಿರುವಂಥದ್ದು M T R gulab jamun packet. ಇದು ಯಾವುದೇ ಆ್ಯಡ್ ಅಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಬಳಸಿ ಮಾಡ್ಕೊಬೋದು. ಮೊದಲಿಗೆ ಒಂದು ಬೌಲನ್ನು ತಗೊಂಡು ಈ ಮಿಶ್ರಣನ ಅಲ್ಲಿಗೆ ಸೇರಿಸ್ತಾ ಇದ್ದೀನಿ. ಗುಲಾಬ್ ಜಾಮೂನ್ದು ಪ್ಯಾಕೆಟ್ನ ಓಪನ್ ಮಾಡಿ ಸೇರಿಸಿ ಹಾಲನ್ನು ಹಾಕಿ ಕಲಿಸ್ತಾ ಇದ್ದೀನಿ. ನೀರಲ್ಲಿ ಕಲಸೋರು ಹಾಗೂ ಸಹ ಮಾಡ್ಬೋದು. ಹಾಲು ಹಾಕಿದರೆ ಸ್ವಲ್ಪ ಟೇಸ್ಟು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಬೇಕು. ನಂತರ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸಿ ಚೆನ್ನಾಗಿ ನಾದಿ ಮುಚ್ಚಿಡ್ತಾ ಇದ್ದೀನಿ. ಐದು ನಿಮಿಷ ನೆನೆಯಕ್ಕೆ ಬಿಡಬೇಕು ಇದನ್ನು. ಈ ಹಿಟ್ಟು ನೆನೆಯೋ ಅಷ್ಟೊತ್ತಿಗೆ ನಾವಿಲ್ಲಿ ಪಾಕನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಪಾತ್ರೆನ ಕಾಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪಿಗೆ ಒಂದು ಕಪ್ ಆಗುವಷ್ಟು ನೀರನ್ನು ಕೂಡ ಸೇರಿಸಿದ್ದೀನಿ. ಎರಡು ಕಪ್ ಸಕ್ಕರೆಗೆ ಒಂದು ಕಪ್ ಆಗುವಷ್ಟು ನೀರನ್ನು ಸೇರಿಸಬೇಕು. ನೀರು ಸಕ್ಕರೆ ಹೊಂದ್ಕೊಳ್ಳೋ ಹಾಗೆ ಮಿಕ್ಸ್ ಮಾಡ್ಕೊಬೇಕು. ಸಕ್ಕರೆ ಮುಕ್ಕಾಲು ಭಾಗ ಕರಗಿದ ಮೇಲೆ ನಾವಿದಕ್ಕೆ ಎರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿರುವಂಥದ್ದನ್ನು ಸೇರಿಸ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಐದು ನಿಮಿಷ ಲೋ ಫ್ಲೇಮಲ್ಲೇ ಕುದಿಸ್ಕೊಬೇಕು. ಸಕ್ಕರೆನ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ನಮ್ಗೆ ಯಾವುದೇ ಒಂದೆಳೆ ಪಾಕ ಎರಡೆಳೆ ಪಾಕ ಇದು ಯಾವುದೂ ಬರೋದು ಬೇಕಾಗಿಲ್ಲ. ಕೈಗೆ ಜಸ್ಟ್ ಅಂಟಿದ್ರೆ ಸಾಕು. ಆ ರೀತಿಯಾಗಿ ನಾವು ಸಕ್ಕರೆ ಪಾಕನ ತೆಗೆದು ಒಂದು ಕಡೆ ಇಟ್ಟು ನೆನೆಯಕ್ಕೆ ಬಿಟ್ಟಿದ್ದ ಹಿಟ್ಟನ್ನು ನೋಡೋಣ ಬನ್ನಿ. ಇದಕ್ಕೆ ಇವಾಗ ಕೈಗೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆನ ಹಚ್ಕೊಂಡು ಹಿಟ್ಟನ್ನು ನೋಡಿ ಯಾವ ರೀತಿಯಾಗಿ ಅಳ್ಳಿದೆ ಅಂಥೇಳಿ ಗೊತ್ತಾಗುತ್ತೆ. ಇದು ಸ್ವಲ್ಪ ಉಬ್ಬಿ ಕೂಡ ಬಂದಿದೆ ಹಿಟ್ಟು. ಈ ನಾದಿಟ್ಟಿರುವಂಥ ಹಿಟ್ಟು ಪದರ ಪದರವಾಗಿ ಇರಬೇಕು. ಒಂದ್ಮೇಲೆ ನಾವು ಇದನ್ನು ನೆನೆಯೋಕೆ ಬಿಟ್ಟ ಮೇಲೆ ಮತ್ತೊಂದು ಸಾರಿ ನಾವು ಕಲಿಸ್ಕೊಳ್ಳೋಕೆ ಹೋಗಬಾರ್ದು. ಇದು ಹೇಗೆ ಪದರ ಪದರವಾಗಿರುತ್ತೋ ಆ ರೀತಿಯಾಗಿಯೇ ಇರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಬೇಕಾದ ಶೇಪಲ್ಲಿ ಗಾತ್ರದಲ್ಲಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಬೇಕು ಜಾಮೂನ್ಗಳಾಗಿ. ನೋಡಿ, ನಾನು ಈ ಸೈಜಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರುವಂಥದ್ದು ಒಂದು ಪ್ಯಾಕೆಟು. ಒಂದು ಪ್ಯಾಕೆಟ್ ಹಿಟ್ಟಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತಾಗುವಷ್ಟು ಮಾಡ್ಕೊಂಡಿದ್ದೀನಿ. ನಿಮಗೆ ಸೈಜು ಹೆಚ್ಚು ಕಡಿಮೆ ಕೂಡ ಮಾಡ್ಕೊಬೋದು ಜಾಮೂನ್ಗಳದ್ದು. ನಾನಿಲ್ಲಿ ತೊಗೊಂಡಿರುವಂಥ ಪ್ಯಾಕೆಟಲ್ಲಿ ಮೊದಲೇ ಹೇಳಿದಾಗೆ ಇಪ್ಪತ್ತಾಗುವಷ್ಟು ಮಾಡೋಕೆ ಹೊರಟೆ ಅಂತ ಹೇಳಿದರೆ ಹತ್ತೊಂಬತ್ತಾಗ್ಬಿಡ್ತು, ಇರಲಿ. ನಂತರ ಒಂದು ಬಾಣಲಿನ ಕಾಯೋಕ್ಕಿಟ್ಟು ಇದಕ್ಕೆ ಎಣ್ಣೆನ ಸೇರಿಸ್ಕೊಬೇಕು. ಎಣ್ಣೆ ಕಾದ್ಮೇಲೆ ನಾವು ಗುಲಾಬ್ ಜಾಮೂನನ್ನು ಲೋ ಟು ಮೀಡಿಯಮಲ್ಲೇ ನಾವು ಕರಿಬೇಕಾಗಿರೋದು ಎಣ್ಣೆಲಿ. ತೀರಾ ಹೈ ಫ್ಲೇಮ್ ಕೊಟ್ಬಿಟ್ರೆ ಕಪ್ಪಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲೇ ನಾವು ಗುಲಾಬ್ ಜಾಮೂನನ್ನು ಕರಿಬೇಕು ಎಣ್ಣೆಲಿ. ನೋಡಿ ಯಾವ ರೀತಿಯಾಗಿ ಬಬಲ್ಸ್ ಬರ್ತಾ ಇದೆ ಅಂತ ಹೇಳಿ ಗೊತ್ತಾಗ್ತಿರ್ಬೋದು ನಿಮಗೆ. ಎಣ್ಣೆ ಹದವಾಗಿ ಕಾದಿದೆ. ಈ ಟೈಮಲ್ಲಿ ನಾವು ಎರಡೂ ಕಡೆ ತಿರುಗಿಸ್ತಾ ಬೇಯಿಸ್ಕೊಬೇಕು. ಮೂರರಿಂದ ನಾಲ್ಕು ನಿಮಿಷದವರೆಗೂ ಕನಿಷ್ಠ ಪಕ್ಷ ಬೇಯಿಸಲೇಬೇಕು. ತೀರಾ ಕಪ್ಪಾಗೋದು ಬೇಡ. ಈ ರೀತಿಯಾಗಿ ಕಲರ್ ಬಂದರೆ ಸಾಕಾಗುತ್ತೆ.
ಈ ರೀತಿ ಕಲರ್ ಬಂದಮೇಲೆ ನಾವು ಇದನ್ನು ಒಂದು ಕಡೆ ತೆಗೆದಿಡಬೇಕು. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಾನು ಉಳ್ಕೆ ಇದ್ದಂಥ ಹಿಟ್ಟನ್ನು ಕೂಡ ಈ ರೀತಿಯಾಗಿಯೇ ಜಾಮೂನ್ಗಳನ್ನ ಎಣ್ಣೆಗೆ ಸೇರಿಸಿ ಕರೆದಿದ್ದೀನಿ ನೋಡಿ. ಈ ರೀತಿ ಕಲರ್ ಬಂದಿರಬೇಕು. ಈ ಟೈಮಲ್ಲಿ ನಾವು ಆಲ್ರೆಡಿ ಶುಗರ್ ಸಿರಪ್ ಮಾಡ್ಕೊಂಡಿದ್ವಲ್ಲ, ಇದಕ್ಕೆ ನಾವು ಕರ್ದಿರುವಂಥ ಜಾಮೂನ್ಗಳನ್ನು ಸೇರಿಸ್ತಾ ಹೋಗಬೇಕು. ಈ ಸಕ್ಕರೆ ಪಾಕದ ಒಳಗಡೆ ನಾವು ಕರ್ದಿರುವಂಥ ಜಾಮೂನ್ಗಳನ್ನು ಸೇರಿಸ್ಕೊಬೇಕು. ಇದು ಸೇರಿಸಿ ಆದಮೇಲೆ ಹದಿನೈದರಿಂದ ಇಪ್ಪತ್ತು ನಿಮಿಷಗಳವರೆಗೂ ಒಂದು ಪ್ಲೇಟ್ ಮುಚ್ಚಿ ಅದು ಅಬ್ಸರ್ವ್ ಮಾಡ್ಕೊಳ್ಳೋಕ್ಕೆ ಬಿಡಬೇಕು. ಆ ರೀತಿ ಮಾಡಿದಾಗ ತುಂಬ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ಅದಕ್ಕೋಸ್ಕರ ಹದಿನೈದು ನಿಮಿಷ ಕನಿಷ್ಠ ಪಕ್ಷ ಬಿಡಲೇಬೇಕು. ಆವಾಗಷ್ಟೇ ಅದು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಸಕ್ಕರೆ ಪಾಕದ ಜೊತೇಲಿ. ನೋಡ್ತಾ ಇರ್ಬೋದು ನೀವಿವಾಗ ಯಾವ ರೀತಿಯಾಗಿ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಈ ಒಂದು ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಈ ಜಾಮೂನ್ ಮಾಡೋದ್ರಿಂದ ಯಾರ್ದಾದ್ರೂ ಬರ್ತಡೇ ಇತ್ತು ಅಂತ ಹೇಳಿದರೆ ಈ ಒಂದು ರೆಸಿಪಿನ ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಒಳಗಡೆ ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ ನೋಡಿ ನಿಮಗೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಸಡನ್ನಾಗಿ ಏನಾದರೂ ಸಿಹಿ ಮಾಡಬೇಕು ಅಂತ ಹೇಳಿದರೆ ಗುಲಾಬ್ ಜಾಮೂನೇ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ ಹೌದು. ಈ ಜಾಮೂನನ್ನು ಓಪನ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ, ಎಷ್ಟು ಜ್ಯೂಸಿಯಾಗಿ ಬಂದಿದೆ ಅನ್ನೋದನ್ನು ನೋಡ್ತಾ ಇರ್ಬೋದು ನೀವು. ಕೆಲವೊಮ್ಮೆ ನಾವು ಶುಗರ್ ಅಬ್ಸರ್ವ್ ಮಾಡೋಕ್ಕೆ ಬಿಡಲಿಲ್ಲ ಅಂತ ಹೇಳಿದರೆ ಒಳಗಡೆ ಹಿಟ್ಟು ಹಿಟ್ಟು ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಟ್ರೈ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.